ಮಾಗಡಿ ಪಟ್ಟಣದ ಎನ್ಎಸ್ ವೃತ್ತದಲ್ಲಿ ಪುರಸಭಾ ಸದಸ್ಯ MN ಮಂಜುನಾಥ್ ಹಾಗೂ ಜೆಡಿಎಸ್ ಮುಖಂಡರ ನೇತೃತ್ವದಲ್ಲಿ ಜರುಗಿದ ಗಾಂಧಿ ಜಯಂತಿ ಕಾರ್ಯಕ್ರಮ. ಈ ವೇಳೆಯಲ್ಲಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಪುರಸಭಾ ಸದಸ್ಯ MN ಮಂಜುನಾಥ್, ಅಭಿವೃದ್ಧಿಗೆ ಯಾರ ವಿರೋಧವಿಲ್ಲ, ಆದರೆ 20 ದಿನಗಳಿಂದ ನಟರಾಜ ಬಡಾವಣೆಗೆ ಯುಜಿಡಿಯ ಗಲೀಜು ಕುಡಿಯುವ ನೀರಿಗೆ ಸೇರುತ್ತಿದೆ. ಒಂದು ತಿಂಗಳಿಂದಲೂ ಸಹ ಕುಡಿಯಲು ನೀರಿಲ್ಲ, ಸಮಸ್ಯೆ ಇದೆ. ಇದರ ಬಗ್ಗೆ ಗಮನ ಹರಿಸಿಲ್ಲ. ಗಾಂಧಿ ಪುತ್ಥಳಿಯನ್ನು ಗಾಂಧಿ ಜಯಂತಿಯವರೆಗೂ ತೆರವುಗೊಳಿಸಬೇಡಿ ಎಂದು ನಾವು ಕೇಳಿದೆವು. ಆದರೆ ನೀವು ಗಾಂಧಿ ಪ್ರತಿಮೆಯೊಂದನ್ನು ತೆಗೆದು ಉಳಿದವುಗಳನ್ನು ಹಾಗೆಯೇ ಬಿಟ್ಟಿದ್ದೀರಾ. ಸರ್ಕಲ್ ಅಭಿವೃದ್ಧಿಯಾಗಿಲ್ಲ. ಉದ್ದೇಶಪೂರ್ವಕವಾಗಿ ರಾಜಕೀಯ ಉದ್ದೇಶಕ್ಕಾಗಿ ಇಲ್ಲ ಸಲ್ಲದ ಮಾತನಾಡಿ ಅಭಿವೃದ್ಧಿ ನೆಪದಲ್ಲಿ ರಾಜಕೀಯ ಮಾಡಲು ಹೊರಟಿರುವುದು ವಿಪರ್ಯಾಸ. ರಾಜಕೀಯ ನಿಂತ ನೀರಲ್ಲ ಎಂದು ಶಾಸಕ HC ಬಾಲಕೃಷ್ಣರವರ ವಿರುದ್ಧ ಕಿಡಿಕಾರಿದರು. ತದನಂತರದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಯುವ ಘಟಕದ ತಾಲೂಕು ಅಧ್ಯಕ್ಷ ವಿಜಯಕುಮಾರ್, ಬಾಲರಘು, ತಮ್ಮಣ್ಣಗೌಡ, ಪುರುಷೋತ್ತಮ್, ಆಪ್ತ ಸಹಾಯಕ ವೆಂಕಟೇಶ್, ರಮೇಶ್, ಶಿವಕುಮಾರ್, ಜೈಕುಮಾರ್ ಸೇರಿದಂತೆ ಅನೇಕ ಜೆಡಿಎಸ್ ಮುಖಂಡರು ಭಾಗಿಯಾಗಿದ್ದರು.
ಗಾಂಧೀಜಿ, ಮಹಾತ್ಮ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಏನು ಅಕ್ಟೋಬರ್ 2 ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಮಹಾತ್ಮ ಎಂದ ನಾಮಾಂಕಿತರಾದ ಏನು ಮತ್ತು ಶಾಂತಿ ಹೋರಾಟವನ್ನು ಮುಂದೆ ಇಟ್ಕೊಂಡು ಬ್ರಿಟಿಷರ ಕಪಿಮುಷ್ಟಿಯಿಂದ ನಮ್ಮನ್ನು ಬಿಡಿಸಿದಂಥ ಮಹನೀಯರ ಜನ್ಮದಿನ. ಈ ಒಂದು ಜನ್ಮದಿನಾಚರಣೆಯನ್ನು ಮೊದಲಿಂದಲೂ ಏನಿದಕ್ಕೆ ಗಾಂಧಿ ಸರ್ಕಲ್ ಅಂತಲೇ ಕರೆಯೋದ್ರಿಂದ ಇಲ್ಲಿ ಗಾಂಧಿ ಜಯಂತಿಯನ್ನು ಮೊದಲಿಂದ ಸ್ಥಳೀಯರು ಮುಖಂಡರುಗಳು ಸೇರಿ ಆ ಒಂದು ಕಾರ್ಯಕ್ರಮವನ್ನು ಆಚರಿಸ್ಕೊಳ್ತಾ ಬರ್ತಾರೆ.
ಆ JK bag ಒಂದೆರಡು ಮೈಸೂರು ಪಾಕ್ ತುರ್ಕುರು.
ಇವತ್ತು ಕೂಡ ಅದೇ ರೀತಿ ಎಲ್ಲ ನಮ್ಮ ಸ್ಥಳೀಯ ಮುಖಂಡರುಗಳು ಅವರ ಆಹ್ವಾನದ ಮೇರೆಗೆ ನಾವೆಲ್ಲ ಇಲ್ಲಿಗೆ ಆಗಮಿಸಿ ಪರಮಪೂಜ್ಯ ಗಾಂಧೀಜಿ ಅವರ ಜಯಂತಿಯನ್ನು ಆಚರಣೆಯನ್ನು ಮಾಡ್ತಾ ಅವರ ಒಂದು ಪೂಜೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆಯನ್ನು ಮಾಡೋ ಮುಖಾಂತರ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸುವಂಥವ್ರನ್ನ ಗುರುತಿಸಿ ಹಾಗೂ ಸ್ಥಳೀಯ ಮಟ್ಟದಲ್ಲಿ ಹಿರಿಯ ನಾಗರಿಕರುಗಳಿಗೆ ಸಮಾಜದಲ್ಲಿ ಸೇವೆಯನ್ನು ಮಾಡ್ತಿರುವಂಥವ್ರನ್ನ ಪೌರ ಕಾರ್ಮಿಕರನ್ನ ಗುರುತಿಸಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಈ ದಿನ ಇಲ್ಲಿನ ಸ್ಥಳೀಯ ನಿವಾಸಿಗಳು, ಈ ವಾರ್ಡ್ನ ಪುರಸಭಾ ಸದಸ್ಯರ ಸುಪುತ್ರ ರಮೇಶ್ ಅವರು, ಎಲ್ಲ ಅವರ ಮಹೇಶ್ ಅವರು, ನಾಗರಾಜ್ ಅವರು, ಸ್ಥಳೀಯವಾಗಿ ಎಲ್ಲ ಮುಖಂಡರುಗಳು ಅದಕ್ಕೆ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಮಾಡಿದ್ದಾರೆ.
ಏನು ಒಂದು ಈಗ ಒಂದು ಕಾರ್ಯಕ್ರಮದ ಉದ್ದೇಶ ಇಟ್ಕೊಂಡು ಮೊದಲಿಂದ ನಾವು ಶಾಂತಿಯುತವಾಗಿ ಗಾಂಧಿ ತತ್ವವನ್ನು ಏನು ಪಾಲಿಸ್ಕೊಂಡು ಬಂದಿದ್ದು, ಹಿಂದೆ ಮಾಜಿ ಶಾಸಕರು ಆದಂಥ ಎ ಮಂಜುನಾಥ್ರವರು ಇಲ್ಲಿ ಒಂದು ಗಾಂಧಿ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದಂಥ ವಿಚಾರದಲ್ಲಿ ಹಲವಾರು ಗೊಂದಲಗಳಾಯಿತು. ನೀವೆಲ್ಲ ಸಾಕ್ಷಿಭೂತರಾದ್ರಿ. ಆ ಒಂದು ಪ್ರತಿಮೆನ ಸ್ಥಳಾಂತರ ಮಾಡಲೇಬೇಕು ಅಂತ ಹಠಕ್ಕೆ ಬಿದ್ದು ಅವತ್ತು ಏನೇನು ಹೈಡ್ರಾಮಾ ಆಯಿತು ಅನ್ನೋದನ್ನ ಮಾಧ್ಯಮ ಸ್ನೇಹಿತರು ನಾವೇನು ಹೇಳೋಗಿಲ್ಲ, ನೀವೆಲ್ಲ ಲೈವಲ್ಲಿದ್ರಿ, ಪ್ರತ್ಯಕ್ಷವಾಗಿದ್ರಿ. ಅವತ್ತು ಕೂಡ ನಾವು ನಿಮ್ಮ ಮುಖಾಂತರನೂ ಅಧಿಕಾರಿಗಳಿಗೂ ಮನವಿ ಮಾಡ್ದೋ, ಏನು ಮಾಡ್ದೋ ಆಯಿತು, ನಾವು ಅಭಿವೃದ್ಧಿಗೆ ವಿರೋಧ ಮಾಡ್ತಾ ಇಲ್ಲ, ಅಡ್ಡಪಡಿಸ್ತಿಲ್ಲ. ಇನ್ನು 20 ದಿನ ಇದೆ ಗಾಂಧಿ ಜಯಂತಿ, ಯಾವುದೇ ಕಾರಣಕ್ಕೂ ನೀವು ಅಷ್ಟರೊಳಗಡೆ ಹೊಸ ಪ್ರತಿಮೆ ಮಾಡೋದಕ್ಕಾಗಲ್ಲ. ಗಾಂಧಿ ಜಯಂತಿ ಮುಗಿದ್ಮೇಲೆ ನೀವು ಸ್ಥಳಾಂತರವನ್ನು ಮಾಡ್ಕೊಳ್ಳಿ, ನೀವೇನು ಮಾಡಬೇಕು ಅಂತ ಇದ್ದೀರೋ ಅದನ್ನು ಪ್ರತಿಮೆನ ನೀವು ಮಾಡಿ ಅಂತ ಅವತ್ತು ಹೇಳ್ದೋ. ಆದರೆ ಅವ್ರು ಯಾರೂ ಕೇಳೋ ಪರಿಸ್ಥಿತಿಲಿ ಇರಲಿಲ್ಲ. ಏನು ಅಧಿಕಾರಿಗಳಿಗೆ ನಾವು ಪ್ರಶ್ನೆಯನ್ನು ಮಾಡ್ದೋ ಅವ್ರಿಗೆ ಸಮಂಜಸವಾದ ಉತ್ತರ ಇರಲಿಲ್ಲ ಅವ್ರ ಹತ್ರ. ಏನೋ ಒಂದು ಕಲರ್ ಜೆರಾಕ್ಸ್ ತಂದ್ಬಿಟ್ಟು ಈ ಥರ ಇದೆ ಈ ಥರ ಇದೆ ಅಂತ ಹೇಳಿ ಏನು ಪ್ರದರ್ಶನವನ್ನು ಮಾಡಿದ್ರು. ಅದು ಯಾವುದೋ ಒಂದು ಅಪ್ರೂವಲ್ DPR ಅಲ್ಲ. ಈ ಏನು ಸರ್ಕಲ್ ಅಭಿವೃದ್ಧಿಗೆ ಒಂದು DPR ಆಗಿದೆ, ಟೆಂಡರ್ ಕಾಲ್ಫರ್ ಮಾಡಿದರೆ ಅದರಲ್ಲಿ ಗಾಂಧಿ ಸ್ಟ್ಯಾಚ್ಯೂ ಇಡಬೇಕು ಅನ್ನೋದು ಇಲ್ಲ. ಅವರು ಉದ್ದೇಶಪೂರ್ವಕವಾಗಿ ಅವತ್ತು ಆ ಕೆಲಸವನ್ನು ಏನು ನಮಗೆ ಪೊಲೀಸವ್ರನ್ನ ಬಳಸ್ಕೊಂಡು ನಮ್ಮನ್ನ ಜೀಪ್ಗೆ ತುಂಬಿ ತಗೊಂಡಾಗ ಅರೆಸ್ಟ್ ಮಾಡಿ ಇವತ್ತು ಕೇಸ್ ಆಗಿರೋದು ಹಲವಾರು ಬಾರಿ ಚರ್ಚೆ ಆಯಿತು. ನಾವೆಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ, ಮಾತನಾಡಿದ್ವಿ. ನಾನಾದರೂ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಅಭಿವೃದ್ಧಿಗೆ ಯಾರು ವಿರೋಧ ಮಾಡೋಲ್ಲ. ಯಾರೇ ಶಾಸಕರಿರಲಿ, ಯಾರೇ ಸ್ಥಳೀಯ ಜನಪ್ರತಿನಿಧಿ ಇರಲಿ, ಅವ್ರು ಯಾವ ಪಕ್ಷದವರಾಗಲಿ, ಅಭಿವೃದ್ಧಿಗೆ ಯಾರು ವಿರೋಧ ಮಾಡಲ್ಲ. ವಿರೋಧ ಮಾಡಿ ಸಾರ್ವಜನಿಕರನ್ನ ವಿರೋಧ ಮಾಡ್ಕೊಳ್ಳೋಂಥ ಕೆಲಸ, ಜೇನುಗೂಡಕ್ಕೆ ಕೈಲಿ ಕಲ್ಲಾಕುವಂಥ ಕೆಲಸ ಯಾರು ಮಾಡಲ್ಲ. ನಾವು ಅವತ್ತು ಕೇಳಿದ್ದು, ನೀವು ಇವತ್ತು ಕೆಲಸ ಮಾಡ್ತಾ ಇದ್ದೀರಾ. ಈಗ ಅವತ್ತು ಈ ರೋಡ್ ತೋರಿಸ್ತು, ಒಂದೂವರೆ ವರ್ಷದಿಂದ ನೀವು ಕೆಲಸ ಮಾಡ್ತಾ ಇದ್ದೀರಿ. ಇವತ್ತು ಕೂಡ ಈವನ್ ಟುಡೇ 20 ದಿನ ಆಯಿತು, UGD pipeline ಎಲ್ಲ ಕಿತ್ತಾಕಿ ಹೊಡೆದೋಗಿ ನಟರಾಜ ಬಡಾವಣೆಗೆ UGD ನೀರು ಜೊತೆ ಸಿಹಿ ನೀರನ್ನ ಮಿಕ್ಸ್ ಆಗಿ ಎಲ್ಲ ಮನೆಗಳಿಗೂ ಹೋಗಿದೆ. ಒಂದು ತಿಂಗಳಿಂದ ಈ ನೀರಿನ ಸಂಪರ್ಕ ಇಲ್ಲ, ಹಬ್ಬಗಳು ಆದರೂ ಅದ್ರ ಬಗ್ಗೆ ಗಮನ ಇಲ್ಲ. ಈ ರೋಡ್ ಅವತ್ತು ನೀವೇನು ವಿಡಿಯೋ ಮಾಡ್ಕೊಂಡು ಹೋಗಿದ್ರಿ, ಒಂದೇ ಒಂದು ಇಂಚು ವ್ಯತ್ಯಾಸ ಆಗಿಲ್ಲ, ಅವತ್ತಿಗೂ ಹಿಂಗೆ ಇದೆ. ಹೈಮಾಸು ರೋಡ್ ಸೆಂಟ್ರಲ್ ಇದೆ, ಗಾಂಧೀಜಿ ಪ್ರತಿಮೆ ಈ ಕಡೆ ಇತ್ತು, ರೋಡ್ ಸೆಂಟ್ರಲ್ ಇದೆ ಹೈಮಾಸು. ನಾವು ಅವ್ರು ಹೇಳಿದ್ದೇನು ಅವತ್ತು ಎಲ್ಲ ತೆರವುಗೊಳಿಸ್ಬಿಡ್ತೀವಿ, ನಾವು ಮಾಡ್ತೀವಿ ಅಂತ. ನಾವು ಯಾವತ್ತು ಅವತ್ತು ಅಷ್ಟು ವಿರೋಧ ಮಾಡ್ದೋ ಸರ್ಕಲ್ ಸೆಂಟ್ರಲಲ್ಲಿ ಏನೋ ಕಾಂಕ್ರೀಟ್ ಹಾಕಿ ಬಿಟ್ಟಿದ್ದಾರೆ. ಸಂತೋಷ, ಅವ್ರು ಕಾಂಕ್ರೀಟ್ ಮಾಡಲಿ, ಗಣೇಶ ಇವರು ಸಾರಿ ಗಾಂಧೀಜಿನ ತಂದು ಕೂರಿಸ್ಲಿ. ನಾವು ಅವತ್ತೂ ವಿರೋಧ ಮಾಡಿಲ್ಲ, ಇವತ್ತಿಗೂ ವಿರೋಧ ಮಾಡ್ತಿಲ್ಲ. ನಾವು ಅವತ್ತು ಕೇಳಿದ್ದು, ಗಾಂಧಿ ಜಯಂತಿವರೆಗೂ ಪ್ರತಿಮೆನ ಕಿತ್ತಾಕ್ಬೇಡಿ, ಒಂದು ಗಾಂಧಿ ಜಯಂತಿ ಕಾರ್ಯಕ್ರಮ ಆದಮೇಲೆ ಸ್ಥಳಾಂತರ ಮಾಡಿ.
ಈಗ ಅಭಿವೃದ್ಧಿ ಮಾಡಿ ಪ್ರತಿಯೊಂದು ತೆರವುಗೊಳಿಸ್ಬಿಟ್ಟಿದ್ರೆ, ಏ ಬಿಡ್ರಿ ಅವ್ರು ಅಭಿವೃದ್ಧಿ ಮಾಡ್ತಾರೆ, ಅದಕ್ಕೋಸ್ಕರ ಮಾಡಲೇಬೇಕಾಯ್ತದೆ, ಏನು ಮಾಡೋಕ್ಕಾಗಲ್ಲ ಅನ್ಬೋದು. ಐಮಾಸ್ ಇನ್ನೂ ನೀವು ರಿಮೂವ್ ಮಾಡಿಲ್ಲ. ಸರ್ಕಲಲ್ಲಿ ಒಂದೇ ಒಂದು ಅವತ್ತು ನೀವು ಗಾಂಧಿ ಪ್ರತಿಮೆ ತೆಗೆದು ಹೋದವರು ಏನು ಅದೊಂದು ಇನ್ನ ಜನ ಕೇಳ್ತಾರಲ್ಲ, ಇವ್ರು ಏನ್ ಮಾಡಿದ್ರು ಅವತ್ತು ಕಿತ್ತಾಕಿದ್ರು ಅಂತ ಹೇಳಿ ಅಲ್ಲಿ ಗುಂಡಿ ತೊಳ್ಬಿಟ್ಟು ಒಂದು ಪಿಲ್ಲರ್ ಹಾಕ್ಬಿಟ್ಟಿದ್ದೀರಿ. ಅದ್ ಬಿಟ್ರೆ ಸರ್ಕಲ್ ಅಭಿವೃದ್ಧಿಗೆ ಮಾಡಿದ್ಮೇಲೆ ನೀವು ಸ್ಟ್ಯಾಚ್ಯೂನ ಕೂರಿಸ್ಬೇಕಾ? ಸರ್ಕಲ್ ಅಭಿವೃದ್ಧಿಗೂ ಕೈ ಇಟ್ಟಿಲ್ಲ, ಈ ರೋಡ್ ಕೆಲಸನೂ ಮಾಡಿಲ್ಲ, ಐಮಾಸು ತೆಗ್ದಿಲ್ಲ. ಉದ್ದೇಶಪೂರ್ವಕವಾಗಿ ನಾವು ಅವತ್ತು ಏನು ಆರೋಪ ಮಾಡಿದ್ದು, ನೀವು ಮಾತಾಡ್ತಿರೋ ಸತ್ಯ, ನೀವು ಹೇಳ್ತಾ ಇರೋದು 100ಕ್ಕೆ 100 ಸತ್ಯ, ನಾವು ನಡ್ಕೊಂಡಿದ್ದು ಅದೇ ರೀತಿ ರಾಜಕೀಯ ಉದ್ದೇಶಕ್ಕೋಸ್ಕರನೇ ಗಾಂಧಿ ಪ್ರತಿಮೆಯನ್ನ ನಾವು ತೆರವುಗೊಳಿಸಿದ್ದು ಅಂತ ಅವರು ಏನು ಹಿಂದಗಡೆಯಿಂದ ಮಾಡ್ತಾ ಇದ್ದ ಇವತ್ತು ನೇರವಾಗಿ ಜನಗಳಿಗೆ ಅರ್ಥ ಆಗೋ ಥರ ಅವರ ನಿಜವಾದ ಮುಖದರ್ಶನ ಇವತ್ತು ಜನಗಳಿಗೆ ಆಗ್ತಾ ಇದೆ. ಏನು ಅವರು ಆಕೆ ಇವತ್ತು ಆ ಕೆಲಸ ಮಾಡಿದ್ದಾರೆ, ನಾವೇನು ಆರೋಪ ಮಾಡಿದ್ದೋ, ಹೌದು ನೀವು ಹೇಳ್ತಾ ಇರೋ ಸತ್ಯ, ನಾವು ಮಾಡಿದ್ದೇ ರಾಜಕೀಯ ಉದ್ದೇಶಕ್ಕೆ, ನಾವು ಹೀಗೆ ಮಾಡೋದು, ನಮ್ಮದೇ ಸರ್ಕಾರ, ನಮ್ಮದೇ ಅಧಿಕಾರ, ನಮ್ ನಡೀತದೆ, ನೀವು ಜಾಸ್ತಿ ಮಾತಾಡಿದ್ರೆ ನಾವು ಪೊಲೀಸವ್ರನ್ನ ಬಳಸ್ಕೊಂಡು ನಾವು ನಿಮ್ಮನ್ನ ದಬ್ಬಾಳಿಕೆ ಮಾಡಿ ನಾವು ಒಳಗೆ ತೋರಿಸ್ತೀವಿ, ನಿಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂತ ಏನು ತೋರ್ಸಕ್ ಹೋಗಿದ್ದಾರೆ. ನಮ್ಗೆ ತೋಳ್ಬಲ ಅದೇ, ಹಣಬಲ ಅದೇ, ಅಧಿಕಾರ ಬಲ ಅದೇ ಅಂತ ಅವ್ರು ಇವತ್ತು ಜನಗಳಿಗೆ ಅವರ ನಿಜವಾದ ಅಸಲಿ ಮುಖವನ್ನು ದರ್ಶನವನ್ನು ಮಾಡಿದ್ದಾರೆ. ದಯಮಾಡಿ ಮಾಗಡಿ ತಾಲೂಕಿನ ಜನತೆ ಅರ್ಥ ಮಾಡ್ಕೋಬೇಕಾಗ್ತದೆ. ಎಂತೆಂಥ ನಾಯಕರುಗಳು ಆಳಿದ ನಾಡು ಇವತ್ತು ರಾಜಕೀಯ ಉದ್ದೇಶ ಇಟ್ಕೊಂಡು ಈ ಥರ ಇಲ್ಲ ಸಲ್ಲದ ಮಾತುಗಳನ್ನು ಆಡ್ಕೊಂಡು ಅಭಿವೃದ್ಧಿ ನೆಪದಲ್ಲಿ ರಾಜಕಾರಣ ಮಾಡಕ್ಕೆ ಹೊರಟಿರೋದು ವಿಪರ್ಯಾಸ. ದಯಮಾಡಿ ಮಾನ್ಯ ಶಾಸಕರಲ್ಲಿ ನಾವು ವಿನಂತಿ ಮಾಡ್ತೀವಿ, ಇಂಥ ಕೆಲಸಗಳಿಗೆ ದಯಮಾಡಿ ಮುಂದಾಗಬೇಡಿ, ಅದು ನಿಮಗೂ ಶ್ರೇಯಸ್ ತರೋದಿಲ್ಲ. ರಾಜಕಾರಣ ನಿಂತಿರಲ್ಲ, ಹರಿತಾ ಇರುತ್ತೆ. ಇವತ್ತು ನೀವು, ನಾಳೆ ನಾನು, ಮತ್ತೊಬ್ರು ಇನ್ನೊಬ್ರು ಯಾರೋ ಬರ್ತಾ ಇರ್ತಾರೆ, ಯಾರೋ ಹೋಗ್ತಾ ಇರ್ತಾರೆ. ಯಾರೋ ಒಬ್ರು ಮಾಡಿದ ಕೆಲಸನ ನಾನು ಇವತ್ತು ಅಧಿಕಾರ ಅದೇ ಅಂತ ತೆಗೆದಾಗ ಇನ್ಯಾರೋ ಬರ್ಬೋದು ನಾಳೆ ದಿವಸ, ನೀವು ಮಾಡಿದ್ನ ತೆಗಿಬೋದು, ನಾನು ಇನ್ನೂ ಜಾಸ್ತಿ ಮಾಡ್ತೀನಿ. ಅದು ಏನಾಗ್ತದೆ, ರಾಜಕಾರಣನೇ ಯೋಚನೆ ಮಾಡ್ಕೊಂಡು ಹೋದ್ರೆ ಅದು ಬೇರೆ ಬೇರೆ ದಿಕ್ಕಲ್ಲಿ ಸಾಗ್ತಾ ಇರ್ತದೆ. ದಯಮಾಡಿ ಎಲ್ರಿಗೂ ಗೌರವಂತ ಕೆಲಸ, ಸಿಗುವಂಥ ಕೆಲಸ, ಅವ್ರ ಕಾಲದಲ್ಲಿ ಅವ್ರ ಕೈಲಾದ ಕೆಲಸಕ್ಕೆ ಏನಾಗಿರ್ತದೆ ಅವ್ರಿಗೆ ನೀವು ಗೌರವ ಸಲ್ಲಿಸುವಂಥ ಕೆಲಸವನ್ನ ಮಾಡಬೇಕು. ಈ ಕ್ಷುಲ್ಲಕ ರಾಜಕಾರಣದಲ್ಲಿ ಜನತೆ ಗಮನಿಸ್ತಾ ಇದ್ದಾರೆ. ಸಮಯ ಬಂದಾಗ ಅವ್ರಿಗೆ ನಿಮಗೆ ತಕ್ಕ ಉತ್ತರವನ್ನು ಕೊಡ್ತಾರೆ ಅಂತ ಹೇಳಿ.
ಈಗ
ಆಮೇಲೆ ನಾವು ಅವತ್ತು ಗಾಂಧಿ ಪ್ರತಿಮೆ ಮಾಡೋ ದಿವಸ ನಾವು ಹೇಳಿದ್ದು, ನೀವು ಸ್ವಂತ DPR ಕೇಳಿದಾಗ ಇಂಜಿನಿಯರ್ DPR ಇಲ್ಲ, ನೀವು ಸ್ವಂತ ದುಡ್ಡಲ್ಲಿ ಮಾಡಿ ಉದ್ದೇಶಪೂರ್ವಕವಾಗಿ ತೆಗಿತೀವಿ ಅಂದಾಗ ನೀವು ಸಾರ್ವಜನಿಕರಿಗೆ ಹೇಳಿದ್ರೆ ನಾವೆಲ್ಲ ಚಂದ ಎತ್ತಿ ನಮ್ಮ ಕೈಲಾಗಿದ್ನ ನಾವು ಆಯಿತು ಬೇರೆ ಥರ ಮಾಡಬೇಕು ಅಂದರೆ ಮಾಡ್ತಾಯಿದ್ವು ಅಂತ ಹೇಳುದು. ನಿಮ್ಮ ಮಾಧ್ಯಮ ಇದರಲ್ಲಿ ಹೇಳಿಕೆಯಲ್ಲಿ ನಾನು ಗಮನಿಸಿದೆ, 35 ಲಕ್ಷ ಒಪ್ಸ್ಬಿಟ್ಟಿದ್ದೀವಿ, ಎಷ್ಟು 25 ಲಕ್ಷನೋ 30 ಲಕ್ಷನೋ ಕೊಟ್ಬಿಡಿ, ಅವ್ರ ಹೆಸರು ಹಾಕ್ಸ್ಬಿಡ್ತೀವಿ, ಕರೆದ್ಬಿಡ್ತೀವಿ.
ಸ್ವಾಮಿ, ನೀವು ಹಣವಂತರಿದ್ದೀರಿ, ಶಕ್ತಿವಂತರಿದ್ದೀರಿ. ನಾವು 25 ಲಕ್ಷ 30 ಲಕ್ಷ ಕೊಡೋ ಪರಿಸ್ಥಿತಿಲಿ ನಾವಿಲ್ಲ. ಅಷ್ಟು ಶಕ್ತಿ ಆರ್ಥಿಕವಾಗಿ ನಮ್ಮ ಹತ್ರ ಇಲ್ಲ. ನಾವು ಹೇಳಿದ್ದು ಸಾರ್ವಜನಿಕರನ್ನೆಲ್ಲ ಸೇರಿಸಿ ಇಲ್ಲಿ ಸ್ಥಳೀಯ ನಿವಾಸಿಗಳನ್ನ ಒಡಗೂಡಿ ಎಲ್ಲರ ಹತ್ರ ಚಂದ ಎತ್ತಿ ನಾವು ಎಷ್ಟು ಸಾಧ್ಯನೋ ಆಯ್ತದೋ ನಮ್ಮ ನಾಯಕರ ಹತ್ರನೂ ಅವ್ರ ಹತ್ರನೂ ಸ್ವಾಮಿ ನೀವು ಇಷ್ಟೆಲ್ಲ ಇಷ್ಟು ಕೊಡಿ ಅಂತೇಳಿ ನಾವು ನಮ್ಮ ಕೈಲಾಗಿದ್ದ ಮಾಡಿ, ಇಲ್ಲ ಇಷ್ಟು ಈ ಥರ ಆಗಬೇಕು ಅಂದರೆ ನಮಗೆ ಏನು ಸಾಧ್ಯನೋ ಆ ಮಟ್ಟಕ್ಕೆ ತಗೊಂಡೋಗಿ ಅದನ್ನು ಮಾಡುವಂಥ ಕೆಲಸ ಆಯ್ತಿತ್ತು. ಯಾರೇನೇ ಮಾಡಿದ್ರು ಸ್ಥಳೀಯ ಶಾಸಕರು ಅವ್ರ ಅಧ್ಯಕ್ಷತೆ ವಹಿಸೇ ವಹಿಸ್ತಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಕರೀಲೇಬೇಕಾಯ್ತದೆ, ಅವ್ರ ಹೆಸರು ಕೂಡ ಇರೋದು. ಆದರೆ ಅವರು ರಾಜಕೀಯ ಉದ್ದೇಶಕ್ಕೋಸ್ಕರ ನಾನೇನೋ ಈಗ ಪ್ರತಿಮೆಗಳು ಏನು 25 ವರ್ಷದಿಂದ 5ನೇ ಬಾರಿ ಶಾಸಕರಾಗೋರೆ, ಇವತ್ತವರೆಗೂ ಅವ್ರು ಯಾವೊಂದು ಪ್ರತಿಮೆ ಬಗ್ಗೆನೂ ಗಮನ ಇರಲಿಲ್ಲ. ಈಗ ಅವರು ಎಚ್ಚೆತ್ಕೊಂಡು ಒಂದೊಂದೇ ಪ್ರತಿಮೆಗಳನ್ನ ಮಾಡಿಕೊಂಡು ಮಾಡಬೇಕು ಅಂತ ಹೊರಟಿದ್ದಾರೆ. ಮಾಡಲಿ, ಎಲ್ಲಿಲ್ವೋ ಆ ಪ್ರತಿಮೆ ಮಾಡಲಿ, ನಾವು ಸಂತೋಷ ಪಡೋಣ. ಇರೋ ಪ್ರತಿಮೆನ ಇವತ್ತು ಕಿತ್ತಾಕಿದ್ರಲ್ಲ, ನೀವು ಆ ಸ್ಟೇಟ್ಮೆಂಟ್ ಕೊಟ್ರಲ್ಲ, ದಯಮಾಡಿ ಅದನ್ನು ನೀವು ವಾಪಸ್ ತಗೊಳ್ಳಿ. ನಮಗೆ ಆ ಶಕ್ತಿನೂ ಇಲ್ಲ, ಅವ್ರಿಗೆ ಏನೋ ನಾವೇ ಕರೆದಿ ಸನ್ಮಾನ ಮಾಡ್ತೀವಿ, ಬೇಡಿ, ದಯಮಾಡಿ ಆ ಕೆಲಸ ಆಗೋದು ಬೇಡ. ನೀವು ಸಾರ್ವಜನಿಕರ ಪ್ರಶಂಸೆಗೆ ಒಳಗಾಗಿ ಸಾರ್ವಜನಿಕ ಜೀವನದಲ್ಲಿ ಉತ್ತಮವಾದ ಕೆಲಸವನ್ನು ಮಾಡಿ, ನಾಗರಿಕರಿಗೆ ಅನುಕೂಲವನ್ನು ಮಾಡಿ, ಅವ್ರ ಕಡೆಯಿಂದ ನೀವು ಸನ್ಮಾನ ಮಾಡಿಸ್ಕೊಂಡ್ರೆ ನಮಗೂ ಕೂಡ ಅದು ಸಂತೋಷ ಅಂತ ಹೇಳ್ತಾ ನಾನು ಈ ಥರ ಹೇಳ್ತಾ, ನೀವು ಕೊಡಿ, ನಾನು 35 ಲಕ್ಷಕ್ಕೆ ನಾನು ಒಪ್ಪಿಸ್ಬಿಟ್ಟಿದ್ದೀನಿ, 5 ಲಕ್ಷ ಕೊಟ್ಬಿಟ್ಟಿದ್ದೀನಿ, 30 ಲಕ್ಷ ನೀವು ಕೊಡಿ, ನಿಮ್ಮನ್ನು ಕರಿತೀವಿ ಅನ್ನೋದಲ್ಲ. ನಾವು ಅವತ್ತು ಹೇಳಿದ್ದೇನು, ಮಾಜಿ ಶಾಸಕರು ಮಾಡಿದ್ರು. ಸ್ವಾಮಿ ಹೇಳೋದು ಕೇಳಿ ಸಾ, ಈಗ ಅವ್ರು ಹೇಳ್ತಾ ಇರೋದು ನಮ್ಮ ಹೆಸರು ಹಾಕೋದು ಬೇರೆ, ನಮ್ಮನ್ನು ಅದ್ರೊಳಗಡೆ ಸೇರ್ಸೋದು ಬೇರೆ.
ಅಲ್ಲಲ್ಲ, ಅವ್ರ ಹೆಸರು ಹಾಕ್ತೀವಿ ಅಂತ
ನಾವು ಅವತ್ತು ಪ್ರಶ್ನೆ ಮಾಡಿದ್ದೇನು, ನಾವು ಸರ್ಕಲ್ ಅಭಿವೃದ್ಧಿ ಆಗ್ತಾ ಇದೆ, DPR ನೋಡಪ್ಪ ಈ ಥರ ಬರ್ತಾ ಇದೆ, ಅವ್ರು ಹಿಂದೆ ಒಂದು ಮಾಡಿದ್ರು, ಇದು ಈ ಸರ್ಕಲ್ಗೆ ಸೂಟ್ ಆಯ್ತಿಲ್ಲ, ಈ ಥರದ್ದು ಒಂದು ಬೇಕು, ಅವ್ರು ಮಾಡಿಸ್ತಾರೇನೋ ಕೇಳ್ರಿ ಅಂತ ಒಂದು ಅವಕಾಶ ಕೊಡ್ಬೋದಿತ್ತು. ಇಲ್ಲ, ನೀವು ಸ್ವಂತ ದುಡ್ಡಲ್ಲಿ ಮಾಡೋಕ್ಕೇನು ಹೊರಟಿದ್ದೀರಿ, ಅದನ್ನು ನಮಗೆ ನೋಡಿ ಈ ಥರ ಐತೆ, ನೀವೆಲ್ಲ ಸೇರಿ ಮಾಡ್ರಪ್ಪ ಅಂತ ಯಾರಿಗಾರು ಸಾರ್ವಜನಿಕ, ನಮಗೆ ಬೇಡ, ಇಲ್ಲಿ ಸ್ಥಳೀಯರವ್ರಿಗೆ ಹೇಳಿದ್ದಾಗ ನಾವು ಅದನ್ನ ಹೇಳಿದ ಜನ ಎಲ್ಲ ಸೇರಿ ನಾವು ಚಂದ ಎತ್ತು ಮಾಡ್ತೀವಿ ಅಂತ. ನಾವು ಎಲ್ಲೂ 30 ಲಕ್ಷ ಖರ್ಚು ಮಾಡ್ತೀವಿ, 35 ಲಕ್ಷ ಖರ್ಚು ಮಾಡ್ತೀವಿ, ನೀವು ಮಾಡಿ ನಮ್ಮದು ಒಂದು ಅದರಲ್ಲಿ ಒಂದು ಹೆಸರು ಸೇರಿಸ್ಕೊಳ್ಳಿ, ನಾವು 25 ಲಕ್ಷ ಕೊಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ. ನಾನು ಅದನ್ನೇ ಆವಾಗಲೇ ಮಾತಾಡಿದ್ದು. ನಮಗೆ ನೀವು ಜವಾಬ್ದಾರಿಯನ್ನು ಕೊಟ್ಟಿದ್ರೆ ನಮ್ಮ ಶಕ್ತಿ ಮೀರಿ ಎಷ್ಟು ಸಾಧ್ಯನೋ ಆ ಕೆಲಸ ನಾವು ಮಾಡ್ಬೋದಾಗಿತ್ತು, ಅದನ್ನು ಮಾಡಲಿಲ್ಲ. ನಾವು ಅವತ್ತು ಕೇಳಿದ ಈ ಸ್ಟ್ಯಾಚುನೇ ಅಲ್ಲಿ ಇಡ್ಬೋದಾಗಿತ್ತು, ಇದನ್ನೇ ಸ್ಥಳಾಂತರ ಮಾಡಿ ಎಂದು. ಅದೇನೋ ಸರ್ಕಲ್ ದೊಡ್ಡದಾಗಿ ಬರ್ತಿರೋದ್ರಿಂದ ಈ ಸ್ಟ್ಯಾಚು ಈ ಪ್ರತಿಮೆ ಅಲ್ಲಿಗೆ ಸಾಲಲ್ಲ, ನಾವು ನಿಂತಿರೋ ಗಾಂಧೀಜಿನ ತಂದು ಕೂಡಿಸ್ತೀವಿ ಅಂತ ಅಂದರು. ಸಂತೋಷ. ಆ ಕೆಲಸನ ಅವ್ರು ಹೇಳಿದ್ರಲ್ಲ 25-30 ಲಕ್ಷ, ಆ ಶಕ್ತಿ ಸಾಮರ್ಥ್ಯ ಆರ್ಥಿಕವಾಗಿ, ಬೇರೆ ವಿಚಾರದಲ್ಲ, ಆರ್ಥಿಕವಾಗಿ ನಮ್ಮ ಹತ್ರ ಇಲ್ಲ. ನಾವು ಯಾರು ಅಷ್ಟು ಅವರಷ್ಟು ಬಲಾಢ್ಯರಲ್ಲ. ಇವತ್ತು ಅವ್ರು ಏನು ಮಾಡಕ್ಕೆ ಹೊರಟಿದ್ದಾರೆ ಅವ್ರು ಮಾಡಲಿ. ಆದರೆ ಜನ ಸೂಕ್ಷ್ಮವಾಗಿ ಎಲ್ಲ ಗಮನಿಸ್ತಾ ಇದ್ದಾರೆ ಅನ್ನೋ ವಿಚಾರ ಮಾತ್ರ ಅವ್ರು ಅರ್ಥ ಮಾಡ್ಕೋಬೇಕು. ಇವತ್ತು ಗಾಂಧೀಜಿ ಪ್ರತಿಮೆ ಇಲ್ದಾಗೆ ಒಂದು ರಸ್ತೆನಲ್ಲಿ ಸರ್ಕಲಲ್ಲಿ ಗಾಂಧೀಜಿ ಫೋಟೋ ಇಟ್ಬಿಟ್ಟು ಇವತ್ತು ಗಾಂಧಿ ಜಯಂತಿ ಮಾಡೋಕೆ ಪರಿಸ್ಥಿತಿಗೆ ತಂದವರು ಇವತ್ತಿನ ಶಾಸಕರು. ಇದಕ್ಕೆ ನೇರ ಹೊಣೆ ಅವರೇ ಆಗ್ತಾರೆ.
ಶಾಸಕರು ಹೇಳಿದ್ದಾರೆ, ಹಿಂದೆ ಏನು ಗಾಂಧಿ ಸ್ಟ್ಯಾಚ್ಯೂ ಇತ್ತು, ಅದು ಶಾಸಕರು ಮಂಜಣ್ಣ ಕಾಲದಲ್ಲಿ ಅದನ್ನ ರಿಮೂವ್ ಮಾಡಿ ಬೇರೆ ಕೂಡ್ಸಿದ್ರು ಅಂತ. ಇಲ್ಲ, ಶಾಸಕರಾದಾಗ ಮಂಜಣ್ಣ ಇದೇ ಸ್ಥಳೀಕರು ಯಾರು ಲೋಕಲ್ ಇಲ್ಲಿ ಪೀಪಲ್ಸ್ ಇದ್ದಾರೆ ಅವರೆಲ್ಲ ಬಂದು ಮಂಜಣ್ಣ ಅವ್ರಿಗೆ ಹೇಳಿದ್ರು, ಅದು ಶಿಥಿಲವಾಗಿದೆ, ಅದು ಗಣಪತಿಗೆ ಗೌರವ ತರ ಅಂತದಲ್ಲ, ದಯಮಾಡಿ ಅದೊಂದು ಪ್ರತಿಮೆ ಮಾಡಿ, ಗಾಂಧಿ ಜಯಂತಿನ ಗಾಂಧಿ ಪ್ರತಿಮೆನ ಮಾಡಿ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ಪಬ್ಲಿಕ್ಸ್ ಎಲ್ಲ ಕೇಳಿದಾಗ ಆವಾಗ ಮಂಜಣ್ಣ ಇಲ್ಲಿ ಇರೋರಿಗೆಲ್ಲ ಒಂದು ಗೌರವ ಕೊಟ್ಟು ಆ ಪ್ರತಿಮೆನೆ ಮಾಡಿಸಿದ್ದು.
ಗಣೇಶ್ ಗಾಂಧೀಜಿಗೆ
ಅದೇನಾಗಿದೆ ಪ್ರತಿಮೆ ಇನ್ನೂ 100 ವರ್ಷ ಹೋದ್ರೂ ಏನು ಅಲ್ಲಾಡಲ್ಲಪ್ಪ, ಗಟ್ಟಿ ಮುಟ್ಟಕ್ಕೆ ಫಸ್ಟ್ ಕ್ಲಾಸ್ ಆಗಿದೆ, ಮಾಡ್ಬೋದಾಯ್ತಲ್ಲಪ್ಪ, ಅದನ್ನೇ ಇಟ್ಬಿಟ್ಟು ಅದನ್ನೇ ಮಾಡ್ಬೋದಾಯ್ತಲ್ಲಪ್ಪ, ನೀವು ಮಾಡೋದನ್ನ ಇನ್ನೊಂದು ಯಾವ್ದಾದ್ರು ಒಳ್ಳೆ ಸರ್ಕಲ್ಗೆ ಹಾಕ್ಬೋದಾಯ್ತು. ಸರ್ಕಲ್ಗೆ ಹಾಕಿ ಇನ್ನೂ ಒಂದು ಅಲ್ಲಿ ಒಂದು ಗಾಂಧಿ ಸ್ಟ್ಯಾಚು ಮಾಡ್ಬೋದಾಯ್ತು. ಇಲ್ಲಿರೋ ಗಾಂಧಿ ಇನ್ನೂ 100 ವರ್ಷ ಆದ್ರೂ ಏನೂ ಆಗ್ತಿರ್ಲಿಲ್ಲ, ಅಂತ ಗಟ್ಟಿ ಮುಟ್ಟಾಗಿತ್ತಪ್ಪ.
ಈಗ ಚಂದ ವಸೂಲಿ ಮಾಡಲ್ಲ ಸರ್, ನೀವು ಚಂದ ವಸೂಲಿ ಮಾಡಲ್ಲ ಇವಾಗ.
ಸರ್ ಇಲ್ಲ, ನಾವ್ ಹೇಳಿದ್ವಲ್ಲ, ನಮಗೆ ಜವಾಬ್ದಾರಿ ಕೊಟ್ಟಿದ್ರೆ, ನಮ್ಗೆ ಅವಕಾಶ ಕೊಟ್ಟಿದ್ರೆ ಖಂಡಿತವಾಗ್ಲೂ ನಮ್ಗೆ ಈ ತರ ನೋಡಪ್ಪ ಇದಕ್ಕಿಂತ ದೊಡ್ಡದು ಗಾಂಧಿ ಜಯಂತಿ ಮಾಡಬೇಕು, ಗಾಂಧಿ ಪ್ರತಿಮೆ ಅನ್ನೋದೇನೋ ಇದ್ದಿದ್ರೆ ನಾವು ಅದನ್ನ ಮಾಡ್ತಿದ್ದೋ. ಇವತ್ತು ಅವ್ರು ಕೇಳೋ ಲೆಕ್ಕದಲ್ಲಿ 25 ಲಕ್ಷ 30 ಲಕ್ಷ ನಾವು ಚಂದ ವಸೂಲು ಮಾಡೋಕ್ಕೆ ಆ ಶಕ್ತಿ ಇಲ್ಲ. ಏನ್ ಅವತ್ತು ಅವರು ಹೇಳಿ ಇವತ್ತು ಈ ಪ್ರತಿಮೆ ವಿಚಾರದಲ್ಲಿ ಮಾಡಿದ್ರಲ್ಲ, FIR ಮಾಡಿಸಿ ಅವರ ಏನು ಅಧಿಕಾರನ ತೋರಿಸಿದ್ರು, ಅದನ್ನ ಕೂಡಲೇ ಇಲ್ಲೇ ನಿಲ್ಲಿಸ್ಬೇಕು. ಇದು ಆಮೇಲೆ ನೀವೆಲ್ಲ ಸಾಕ್ಷಿ ಇದ್ದೀರಿ, ನೀವೆಲ್ಲ ಲೈವಲ್ಲಿ ಇದ್ದೀರಿ, ನೀವೆಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀರಿ. ನಾವೊಬ್ಬ ಅಧಿಕಾರಿ ವಿರುದ್ಧ ಅವ್ಯಾಚ್ಯ ಶಬ್ದವನ್ನು ಉಪಯೋಗಿಸಿದ್ವಾ? ಆಮೇಲೆ ಸರ್ಕಾರಿ ಅಧಿಕಾರಿಗಳಿಗೆ ಅವ್ಯಾಚ್ಯ ಶಬ್ದಗಳಿಂದ ನಿಂದನೆ ಅಲ್ಲೆಗೆ ಎತ್ತ ಅಂತೆ. ಅವ್ರು ನಮ್ಮ ಹತ್ರ ಬರಲೂ ಇಲ್ಲ. ನಾವು ಅದನ್ನ ಸ್ವಾಮಿ ನಿಮ್ಮ ಹತ್ರ DPR ಏನೈತೆ ಅಂತ ವಿನಯವಾಗಿ ಕೇಳ್ಕೊಂಡು ನಾವು ಯಾರ ವಿರುದ್ಧನೂ ಮಾತಾಡಲಿಲ್ಲ. ಯಾವಾಗ ನಮ್ಮನ್ನು ಬಲವಂತವಾಗಿ ಎತ್ಕೊಂಡೋಗಿ ಜೀಪಕ್ಕೆ ತೊಳೆದಾಗ ನಾವು ಧಿಕ್ಕಾರವನ್ನು ಅವತ್ತು ಹಾಕಿ ಕೂಗ್ದ ಬಿಟ್ರೆ ನಾವು ಯಾರ ಅಧಿಕಾರಿಗೆ ಅವ್ಯಾಚ್ಯ ಶಬ್ದ ನಿಂದಿಸ್ಲಿಲ್ಲ. ನೀವೆಲ್ಲ ಸಾಕ್ಷಿ ಇದ್ದೀರಿ. ಈಗ ಇವ್ರೇನು ನಾವು ಅವತ್ತೇ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಅದಕ್ಕೆ ಏನು ಸೂಕ್ತ ಉತ್ತರ ಕೊಡಬೇಕು ಅದನ್ನು ನಾವು ಕೊಡ್ತೀವಿ.
ಗಾಂಧಿ ಜಯಂತಿಯ ಆರ್ಥಿಕ ಶುಭಾಶಯಗಳು ಹೇಳ್ತಾ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೆ ಶುಭಾಶಯ ಕೋರ್ತಾ, ಈ ಕಾರ್ಯಕ್ರಮ ಉದ್ದೇಶ ನಮ್ಮ ಗಾಂಧೀಜಿ ಪ್ರತಿಮೆ ನಾವು ಒಂದ್ಸತಿ ನಿಮ್ಮನ್ನ ಆಲ್ರೆಡಿ ಕರೆದಿದ್ದು ನಿಮ್ಗೆಲ್ಲ ಗೊತ್ತಿರೋ ವಿಚಾರನೇ.
ಒಂದ್ ನಿಮಿಷ.
ನಾವು ಈಗಿನ MLA ಅವ್ರಿಗೆ ನಾವೇನ್ ಮನವಿ ಮಾಡಿದ್ದು ಅಂದ್ರೆ, ಈ ಕಾರ್ಯಕ್ರಮ ಉದ್ದೇಶ ನಾವು ಈ ಏನಿದೆ, ಅಕ್ಟೋಬರ್ 2ನೇ ತಾರೀಕುವರೆಗೂ ಗಾಂಧಿ ಪ್ರತಿಮೆನ ಉಳಿಸಿ ಅಂತ ಕೇಳಿದ್ದು.
ಏಯ್.
ನಾವು ಅಭಿವೃದ್ಧಿಗೆ ದಂಗೆ ತರ್ತಿರ್ಲಿಲ್ಲ, ಇಲ್ಲ ಭಂಗ ತರ್ತಿರ್ಲಿಲ್ಲ, ಮತ್ತು ನಾವು ಯಾವುದು ತೊಂದರೆ ಕೊಟ್ಟಿಲ್ಲ. ನಾವೆಲ್ಲೂ ಹೋಗಿ ರೋಡಲ್ಲಿ ಮಲಗಿ ನಾವು ಯಾವುದೇ ಕಾಮಗಾರಿಗೆ ಅಡ್ಡಿ ಮಾಡಿರಲಿಲ್ಲ. ದಯಮಾಡಿ ನಾವು ಈ ಕಾರ್ಯಕ್ರಮ ಯಶಸ್ವಿ ಆಗಕ್ಕೆ ಕಾರಣ ಏನು ಅಂದರೆ ಗಾಂಧೀಜಿ ಪ್ರತಿಮೆ ಇರಬೇಕಾಗಿತ್ತು. ಇವತ್ತು ಗಾಂಧಿ ಪ್ರತಿಮೆ ಇಲ್ದಿರೋ ಕಾರಣ ನಾವೀಗ ಯಾವ ಪರಿಸ್ಥಿತಿಲಿ ಗಾಂಧಿ ಜಯಂತಿ ಮಾಡಿದ್ದೀವಿ ಅಂತ ಮಾಧ್ಯಮ ಮಿತ್ರರು ಎಲ್ಲರೂ ನೋಡಿದ್ದೀರಾ. ಹಾಗೂ ಈ ನಮ್ಮ ಗಾಂಧಿ ಪ್ರತಿಮೆಗೆ ಎಲ್ಲನೂ ಅವತ್ತು ಅತಿ ಅವಶ್ಯಕತೆ ಇದೆ ಅಂದ್ಬಿಟ್ಟು ಕಿತ್ತಾಕಿದ್ರು. ಯಾವುದೇ ಥರದ್ದು ಒಂದೇ ಒಂದು ಇಲ್ಲಿವರೆಗೆ ಡೆವಲಪ್ ಆಗಿಲ್ಲ. 2ನೇ ತಾರೀಕು ಒಳಗಡೆ ನಾವು ಇಟ್ಟೇ ಇಡಿಸ್ತೀವಿ ಅಂದರು. ತಿರ್ಗಾ ಯಾವುದೋ ಮೀಡಿಯಾದವರು, ಪಬ್ಲಿಕ್ ಟಿವಿಯವರು ಯಾರೋ ಸ್ಟೇಟ್ಮೆಂಟ್ ಕೊಟ್ಟರು, ಮತ್ತೆ ನಾವು 2ನೇ ತಾರೀಕು ಗಾಂಧಿ ಜಯಂತಿ ಪ್ರತಿಮೆ ಇಡಿಸೇ ಇಡಿಸ್ತೀವಿ, ಯಾಕೆ JDS ಕಾರ್ಯಕರ್ತರು ಇದ್ರ ಮಾಡ್ತಿದ್ದೀರಾ, ತೊಂದರೆ ಕೊಡ್ತಾ ಇದ್ದೀರಾ ಅಂತ. ಎಲ್ಲಾಗಿದೆ? ಆಗಿಲ್ಲ. ಈಗಿನ ಗಾಂಧಿ ಜಯಂತಿನ ಯಾವತ್ತಾದರೂ ಬಾಲಣ್ಣವರು ಈ ಶ್ರದ್ಧೆಯಿಂದ ಗಾಂಧಿ ಜಯಂತಿ ಎಲ್ಲಾದರೂ ಆಚರಣೆ ಮಾಡಿದಾರ ತೋರಿಸಿ. ದಯಮಾಡಿ ನಾವು ಎಲ್ಲರೂ ನಮ್ಮ ಇಡೀ ತಾಲೂಕಿಗೆ MLA ಅವರೀಗ ದಯಮಾಡಿ ಯಾವುದೇ ಪಕ್ಷಾತೀತವಾಗಿ ಯಾವುದೇ ಕಾರ್ಯಕ್ರಮ ಬಂದರೆ ನಮ್ಮ ಏನು ರಾಷ್ಟ್ರೀಯ ಹಬ್ಬ ಅಂತ ಮಾಡ್ತೀವಿ ಕಾರ್ಯಕ್ರಮಗಳನ್ನ, ಅದನ್ನು ಎಲ್ಲ ಪಕ್ಷಾತೀತವಾಗಿ ಮಾಡಬೇಕಾಗಿ ಅವರಲ್ಲಿ ಮನವಿ ಮಾಡ್ಕೊತೀವಿ. ಈಗ ನಮ್ಮ ಗಾಂಧಿ ಪ್ರತಿಮೆ ತೆಗೆದಿರೋ ಉದ್ದೇಶ ಅವ್ರನ್ನೇ ಕೇಳ್ಬೇಕು ನೀವು. ಏನು ಉದ್ದೇಶಕ್ಕೆ ತೆಗೆದ್ರು, ಏನು ಡೆವಲಪ್ ಆಗಿದೆ, ಏನು ಮಾಡ್ತಾ ಇದ್ರು, ಯಾವ ಕಾರಣಕ್ಕೆ ಈಗ ತಗೊಂಡೋಗಿ ಮೂಲೆ ಗುಂಪು ಮಾಡಿದ್ರು, ಅದ್ರ ಬಗ್ಗೆ ಸಂಪೂರ್ಣವಾಗಿ MLA ಅವರು ಉತ್ತರ ಕೊಡಬೇಕಾಗಿ ತಮ್ಮಲ್ಲಿ.
ನೀವು ಯಾವ ರೀತಿ ಮಾಡಿದಿರಿ?
ನಾವು ಈಗ ಫೋಟೋ ಇಟ್ಟು ಅದೇ ಪ್ರತಿಮೆ ಜಾಗದಲ್ಲಿ ಅದು ಏನು ಕಿತ್ತಾಕಿ ಏನಿಟ್ರು ಅದೇ ಪ್ರತಿಮೆ ಜಾಗದಲ್ಲಿ ಇಟ್ಟು ನಾವೀಗ ಪೂಜೆ ಮಾಡಿ ನಮ್ಮ ಏನು ಸ್ಥಳೀಕರು, ಸಾರ್ವಜನಿಕರು, ನಮ್ಮ ಮುಖಂಡರುಗಳೆಲ್ಲ ಸೇರಿ ಅದಕ್ಕೆ ಸನ್ಮಾನ ಇದು ಮಾಡಿದ್ದೀವಿ, ಪೂಜೆ ಮಾಡಿದ್ದೀವಿ. ವರ್ಷ ವರ್ಷ ಏನು ಮಾಡ್ತಿದ್ದೋ ಅದೇ ಥರ ಮಾಡಿದ್ದೀವಿ ನಾವು.
ಸರಿ, ನಿಮ್ಮ.